ಇವತ್ತಿನ ದಿವಸ 26ನೇ ಜುಲೈ ಕಾರ್ಗಿಲ್ ವಿಜಯ ದಿವಸ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಗೊತ್ತಿದ್ದೀವಿ. ನಮ್ಮ ಸಮಾಜದಲ್ಲಿ ಬಹಳಷ್ಟು ಕೆಲಸಗಳು ಇರ್ತಾವೆ. ಆದರೂ ಕೂಡ ಅವೆಲ್ಲ ಕೆಲಸ ಒಂದ್ ಕಡೆ ಇಟ್ಕೊಂಡು ನಮ್ಮ ಸೈನಿಕರಿಗೆ ಬೇಕಾದಂಥ ಏನು ವ್ಯವಸ್ಥೆ ಇದೆ, ಆ ವ್ಯವಸ್ಥೆಗೆ ನಾವು ಸಪೋರ್ಟಾಗಿ ನಿಂದಿರ್ಬೇಕಾಗ್ತದೆ. ನಮ್ಮ ಭಾಗದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಏನೇನು ವ್ಯವಸ್ಥೆ ಬೇಕು ತಮಗೆ, ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿ ಒಂದು ಮಾತು ಹೇಳಿ ಈ ಒಂದು ಆ ವ್ಯವಸ್ಥೆಗೆ ನಾವೆಲ್ಲ ಹೋರಾಟ ಮಾಡ್ತೀವಿ. ಎಲ್ಲರೂ ಒಳ್ಳೇದಾಗ್ಲಿ. ಜೈ ಹಿಂದ್.
This video is sponsored by Max Multispeciality Hospital, 24x7 emergency trauma and critical care center with advanced services located at Hagarga Circle, Ring Road, Gulbarga.
कल्याण कर्नाटका का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथ की तलाश में हैं? Call now 08047363399. Download the Janata Matrimony app.
ಮಾತಾ ಕಿ ಜೈ. ಇವತ್ತು ನಾವು ಅಮರ್ ಜವಾನ್ ಸ್ಮಾರಕ ಗೋದುತಾಯಿ ನಗರದಲ್ಲಿದ್ದೀವಿ. ಇವತ್ತು 26ನೇ ಜುಲೈ ಕಾರ್ಗಿಲ್ ವಿಜಯೋತ್ಸವನ ನಾವು ಆಚರಿಸ್ತಾ ಇದ್ದೀವಿ. ಇದು ನಮ್ಮ ಕಾರ್ಗಿಲ್ ಯುದ್ಧದಲ್ಲಿ ಅನೇಕ ಸೈನಿಕರು ನಮ್ಮ ದೇಶವನ್ನು ಉಳಿಸಲು, ನಮ್ಮ ದೇಶದ ಗಡಿಗಳನ್ನು ಉಳಿಸಲು ತಮ್ಮ ಜೀವವನ್ನು ಕೊಟ್ಟಿದ್ದಾರೆ, ತಮ್ಮ ಜೀವವನ್ನು ತ್ಯಾಗ ಮಾಡಿದ್ದಾರೆ. ಇಲ್ಲಿ ಸಹ ನಮ್ಮ ಪೂರ್ವ ಸೈನಿಕರ ಒಂದು ಅಸೋಸಿಯೇಷನ್ ಇದೆ, ಮತ್ತೆ ಪೂರ್ವ ವಾಯು ಸೈನಿಕರ ಅಸೋಸಿಯೇಷನ್ ಇದೆ. ನನ್ನ ಮನಸ್ಪೂರ್ವಕವಾದ ಅಭಿನಂದನೆಗಳು, ಧನ್ಯವಾದಗಳು ಅವರಿಗೆಲ್ಲರೂ. ಇವತ್ತು ನೀವೆಲ್ಲರೂ ನಮ್ಮ ಏನು 140 ಕೋಟಿ ನಾವು ಭಾರತೀಯರಿದ್ದೀವಿ, ನಾವೆಲ್ಲರೂ ಇವತ್ತು ಸುರಕ್ಷಿತವಾಗಿ ನೆಮ್ಮದಿಯಿಂದ ನಿದ್ದೆ ಮಾಡ್ತಾ ಇದ್ದೀವಿ ಅಂತಂದ್ರೆ ತಾವು ಏನು ತಮ್ಮ ಜೀವವನ್ನು ಬಲಿದಾನ ಇಟ್ಟು ನಮ್ಮನ್ನೆಲ್ಲ ಕಾಪಾಡ್ತಾ ಇದ್ರೆ ಇದೆಲ್ಲ ತಮ್ಮ ದೇಣಿಗೆ ಇದೆ. ಸೊ ಇವತ್ತು ಕಾರ್ಗಿಲ್ ವಿಜಯೋತ್ಸವ, ಟೈಗರ್ ಹಿಲ್ ಅಲ್ಲಿ ನಮ್ಮ ದೇಶದ ಧ್ವಜವನ್ನು ನಮ್ಮ ಅಮರ ಜವಾನರು, ನಮ್ಮ ಯೋಧ ಜವಾನರು ಅವತ್ತು ಧ್ವಜವನ್ನು ಹಾರಿಸಿದ್ರು. ಸೊ ಮುಂಬರುವ ದಿನಗಳಲ್ಲೂ ನಮ್ಮ ದೇಶದ ಜವಾನರು ನಮ್ಮನ್ನೆಲ್ಲರೂ ಕಾಪಾಡ್ತಾರೆ. ನಾವು ನಮ್ಮ ಭಾರತೀಯ ಸಂಸ್ಕೃತಿ ಹೇಗಿದೆ ಅಂದ್ರೆ ಅತಿಥಿ ದೇವೋಭವ ಅಂತ ನಾವು ಹೇಳ್ತೀವಿ. ನಾವು ಎಲ್ಲಾ ದೇಶದ ಎಲ್ಲೆಲ್ಲಿ ಯಾರ್ಯಾರಿಗೂ ಯುದ್ಧ ಆಗಿತ್ತು ಅವರಿಗೆಲ್ಲ ಶೆಲ್ಟರ್ ಕೊಡೋ ಸಲುವಾಗಿ ನಾವೆಲ್ಲ ಎಲ್ಲರಿಗೂ ಒಂದು ಹಾರ್ಟಿ welcome ಅನ್ನ ಕೊಟ್ಟಿದ್ವಿ. But at the same time ಅವ್ರು ಯಾವಾಗ ನಮ್ಮ ಕತ್ತನ್ನು ತೆಗಿಯಕ್ ಬರ್ತಾರೆ, ಅವಾಗ ನಮ್ಮ ಯೋಧರು ನಮ್ ಸಲುವಾಗಿ ನಿಂತ್ಕೊಂತಾರೆ, ನಮ್ಮ ಜವಾನರು ನಮ್ ಸಲುವಾಗಿ ನಿಂತ್ಕೊಂತಾರೆ. ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳು, ಅಭಿನಂದನೆಗಳು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ, ಜೈ ಹಿಂದ್.
ನಿಮ್ಗೆಲ್ಲರಿಗೂ ಗೊತ್ತೇ ಇದೆ.
ನಾವು ಇಲ್ಲಿ ಸೇರಿದ್ದು ಕಾರ್ಗಿಲ್ ವಿಜಯೋತ್ಸವ. ಮೊದಲನೇದಾಗಿ ಇದು ನಮ್ಮದು ಕಾರ್ಗಿಲ್ ಯುದ್ಧ ಅಲ್ಲ, ಇದೊಂದು ಈಗ ಹೆಂಗ ರೀಸೆಂಟ್ಲಿ ಆಪರೇಷನ್ ಸಿಂಧೂರ್ ಏನು ಮಾಡ್ರಲ್ರಿ, ನಮ್ಮದು ನಾವು ಶಾಂತಿಪ್ರಿಯರು. ಆ್ಯಕ್ಚುಲಿ ನಮ್ಮ ದೇಶ ಶಾಂತಿಪ್ರಿಯರು. ಬಟ್ ನಮ್ಮದು ಮೇನ್ ಉದ್ದೇಶ ಏನಂದರೆ ಈ ಟೆರರಿಸ್ಟನ್ನು ಹೊಡೆದು ಓಡಿಸೋದು. ಈಗ ಲಾಸ್ಟ್ ಟೈಮ್ನು ಇದು 99ನಲ್ಲಿ ಆಗಿದ್ದು ಟೆರರಿಸ್ಟ್ ಅಟ್ಯಾಕ್ದಿಂದ, ಈಗ ಮೊನ್ನಾಗಿದ್ದು ಟೆರರಿಸ್ಟ್ ಅಟ್ಯಾಕ್ದಿಂದ. ನಾವು ಯುದ್ಧ ಬಯಸಲ್ಲ, ಯುದ್ಧದಿಂದ ನಮಗೆ ಲಾಭ ಇಲ್ಲ, ಯಾರಿಗೂ ಲಾಭ ಇಲ್ಲ, ನಮಗಂತಲ್ಲ ಯಾರಿಗೂ ಲಾಭ ಇಲ್ಲ. ಇದರಿಂದ ಹಾನಿನೇ, ಲಾಖೋ ಕರೋಡೋ ರುಪೀಸು ವೇಸ್ಟ್ ಆಗುತ್ತೆ. ಸೊ ಅವತ್ತಿನ ದಿವಸ ನಾವು ಇದೇ ದಿವಸ ಅಂದ್ರೆ ಜುಲೈ 26ರಂದು ಕಾರ್ಗಿಲ್ನಲ್ಲಿ ವಿಜಯೋತ್ಸವ ಆಯಿತು. ಅಂದ್ರೆ ನಾವು ಗೆದ್ದೇವೆ, ನಮ್ದು ಭಾರತೀಯ ಧ್ವಜ ಟೈಗರ್ ಹಿಲ್ ಮೇಲೆ ನಾವು ಹಾರಿಸಿದ್ದೇವೆ. ಆ ಹಾರಿಸಿದಂಥ ದಿನವೇ ನಾವು ಪ್ರತಿ ವರ್ಷ ನಾವು ಈ ವಿಜಯೋತ್ಸವವನ್ನು ಆಚರಿಸಿದ್ದೇವೆ. ಇವತ್ತು 26ನೇ ಕಾರ್ಗಿಲ್ ವಿಜಯೋತ್ಸವ. ನೀವೆಲ್ಲ ಬಂದು ಇದನ್ನು ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ಸಕ್ಸಸ್ ಮಾಡಿದ್ದಕ್ಕೆ ನನ್ನ ಪರವಾಗಿ ಮತ್ತು ಮಾಜಿ ಸೈನಿಕರ ಪರವಾಗಿ ತುಂಬ ಧನ್ಯವಾದ.